ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಯಳಂದೂರು ತಾಲೂಕಿನ ವೈಕೆ ಮೋಳೆ ಗ್ರಾಮದಲ್ಲಿ ಡಾಕ್ಟರ್ b.r. ambedkar ಅವರ 133ನೇ ಜಯಂತಿ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ನೆರವೇರಿಸಲಾಯಿತು. ತಾಲೂಕಿನ ವೈಕೆ ಮೋಳೆ ಗ್ರಾಮದಲ್ಲಿ ಭಾನುವಾರ ಹಮ್ಮಿಕೊಳ್ಳಲಾಗಿದ್ದ ಡಾಕ್ಟರ್ b.r. ambedkar ಅವರ 133ನೇ ಜಯಂತಿ ಕಾರ್ಯಕ್ರಮದಲ್ಲಿ ಮೈಸೂರು ಉರಿಲಿಂಗ ಪೆದ್ದಿ ಮಠದ ಶ್ರೀಗಳಾದ ಜ್ಞಾನಪ್ರಕಾಶ್ ಸ್ವಾಮೀಜಿಯವರು ಕಾರ್ಯಕ್ರಮದಲ್ಲಿ ಸಾನ್ನಿಧ್ಯವನ್ನ ಭಾಗವಹಿಸಿ ಮಾತನಾಡಿದರು. ಈ ದೇಶದ ಪ್ರತಿಯೊಬ್ಬ ದಲಿತರು ಸ್ವಾಭಿಮಾನಿಗಳಾಗಿ ಬದುಕಲು ಸಂವಿಧಾನದಲ್ಲಿ ಸಮಾನ ಹಕ್ಕು ಇದೆ. ದಲಿತರು ತಮ್ಮ ಮಕ್ಕಳಿಗೆ ಉತ್ತಮ ಜ್ಞಾನ, ವಿದ್ಯಾಭ್ಯಾಸ ಕೊಡಿಸುವ ಮೂಲಕ ದಲಿತ ಮಕ್ಕಳು ಉನ್ನತ ಸ್ಥಾನಮಾನ ಗಳಿಸುವ ಮೂಲಕ ಈ ದೇಶವನ್ನ ಆಳುವಂತವರಾಗಬೇಕು. ಉನ್ನತ ಸ್ಥಾನಕ್ಕೆ ಹೋದವರು ಈ ಸಮಾಜಕ್ಕೆ ಉತ್ತಮ ಕೊಡುಗೆ ನೀಡಬೇಕು. ಪ್ರತಿ ವರ್ಷ ಬರೀ ambedkar ಜಯಂತಿ ಮೂರ್ತಿ ಸ್ಥಾಪನೆ ಕಾರ್ಯಕ್ರಮಗಳ ಮಾಡುವ ಬದಲು ಉತ್ತಮ ಸಮಾಜ ನಿರ್ಮಾಣ ಮಾಡಲು ಪ್ರತಿಯೊಬ್ಬರು ಪಣ ತೊಡಬೇಕು ಅಂತ ಸಲಹೆಯನ್ನ ನೀಡಿದ್ರು.
ambedkar ಜೀವಂತ ಇದ್ದಾರೆ ಅನ್ನೋದಾದ್ರೆ ಈ ಯಳಂದೂರು ಮೊಳೆಯಲ್ಲಿ ಒಬ್ಬ DC, ಒಬ್ಬ SP, ಒಬ್ಬ ಜಸ್ಟಿಸ್ ಆಗಬೇಕು. ಇವೆಲ್ಲವೂ ಆಗಬೇಕು ಅಂದ್ರೆ ನಾವೇನ್ ಮಾಡಬೇಕು? ಇದು 133ನೇ ಜಯಂತಿಯಲ್ಲಿ ನಾವು ಅರ್ಥ ಮಾಡ್ಕೋಬೇಕು.
ಈ ಕಾರ್ಯಕ್ರಮದಲ್ಲಿ ಕ್ಷೇತ್ರದ ಶಾಸಕರಾದ AR Krishnamurthy, ಚಲನಚಿತ್ರ ನಟರಾದ Chethan ಅಹಿಂಸಾ ಅವರು ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಅಂಬಳೆ ನವೀನ್, ಲೋಕೇಶ್, ಗ್ರಾಮದ ಸರ್ಕಾರಿ ನೌಕರರು, ನಿವೃತ್ತ ಅಧಿಕಾರಿಗಳು, ambedkar ಸಂಘದ ಯುವಕರು, ಗ್ರಾಮಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ರು. ವರದಿ S Puttaswamy Honnur, news 26 Kannada, Chamarajanagar.
Ambedkar ಜೀವಂತ ಇದ್ದಾರೆ ಅನ್ನೋದಾದ್ರೆ ಈ ಯಳಂದೂರು ಮೊಳೆಯಲ್ಲಿ ಒಬ್ಬ DC, ಒಬ್ಬ SP, ಒಬ್ಬ ಜಸ್ಟಿಸ್ ಆಗಬೇಕು. ಇವೆಲ್ಲವೂ ಆಗಬೇಕು ಅಂದ್ರೆ ನಾವೇನ್ ಮಾಡಬೇಕು? ಇದು 133ನೇ ಜಯಂತಿಯಲ್ಲಿ ನಾವು ಅರ್ಥ ಮಾಡ್ಕೋಬೇಕು. ambedkar ಹಬ್ಬ ಅಂದ ಕೂಡಲೇ ನಮ್ಮ ಮಕ್ಕಳಿಗೆ ಯಾವ್ಯಾವುದೋ ದೇವ್ರ ಫೋಟೋಗಳು ತೋರಿಸಿ ಏನೇನೋ ಮಂತ್ರ ಹೇಳಿ ನಮ್ಮ ಮಕ್ಕಳುಗಳಿಗೆ ನಾವು ಹೇಳ್ಕೊಂತೇಳಿ ನಮ್ಮ ಮಕ್ಕಳು ಹಲವಾರು ಫೋಟೋ. ಆಗ ambedkar ಎಲ್ರೂ ನೋಡ್ಕೊಂಡು ಪ್ರೆಸ್ನವ್ರಿಗೆ ಹೇಳ್ತಾರೆ, ನೋ, ನಾನು ಯಾವುದೇ ಕಾರಣಕ್ಕೂ ಹುಟ್ಟಬೇಕಾಗಿಲ್ಲ. ಯಾಕೆ ಅಂದ್ರೆ ಮಲಗಿರ್ತಕ್ಕಂಥ ನನ್ನ ಜನರನ್ನ ಎಚ್ಚರ ಮಾಡಿದ್ದೀನಿ, ಅವರು ಶಾಶ್ವತವಾಗಿ ಇನ್ಮೇಲೆ ಎಚ್ಚರ ಆಗಿರ್ತಾರೆ, ಮಿಂಚಿನಂತೆ ಮಿಂಚ್ತಾರೆ, ಗುಡುಗ್ನಂತೆ ಗುಡುಕ್ತಾರೆ, ಸಿಡಿಲ್ನಂತೆ ಅಪ್ಪಳಿಸ್ತಾರೆ. ಒಂದೊಂದು ಗುಡಿಸ್ಲಲ್ಲಿ ಒಬ್ಬೊಬ್ಬ ambedkar ಹುಟ್ಟೇ ಬಿಡ್ತಾನೆ ಅಂತಕ್ಕಂಥ ನಂಬಿಕೆ ನನಗಿದೆ ಅಂತಾರೆ ambedkar.
ನಾನು ಉಡೋ ಅವಶ್ಯಕತೆ ಇಲ್ಲ. ನನ್ನ ಜನರನ್ನ ಎಚ್ಚರ ಮಾಡಿದ್ದೀನಿ. ಮಿಂಚಿನಂತೆ ಮಿಂಚ್ತಾರೆ, ಸಿಡಿಲಿನಂತೆ ಅಪ್ಪಳಿಸ್ತಾರೆ. ಒಂದೊಂದು ಮನೆಯಲ್ಲಿ ಒಬ್ಬೊಬ್ಬ
ಸೇವೆ ಮಾಡಬೇಕು, ನಾನು ವಾಪಸ್ ಕೊಡಬೇಕು ಅಂತ ಬಂದಾಗ ನಾನು ಹುಡುಕಾಡ್ದೆ, ಒಂದು ಸಿದ್ಧಾಂತಕ್ಕೋಸ್ಕರ ಹುಡುಕಾಡ್ದೆ. ಅನೇಕರು ವಿಚಾರವಂತರ ಹತ್ರ ಮಾತಾಡಿದೆ, ಭಾಷಣಗಳು ಕೇಳಿದೆ, ನಾನು ಪುಸ್ತಕಗಳು ಓದಿದೆ. ನಾನು ಹೆಮ್ಮೆಯಿಂದ ಹೇಳ್ತೀನಿ ಸ್ನೇಹಿತರೆ, ನಿಮ್ಮೆಲ್ಲರೂ ಗೊತ್ತಿರೋ ಹಾಗೆ ಯಾವ ಸಿದ್ಧಾಂತದಲ್ಲಿ ಒಂದು ಉತ್ತಮ ಮಾರ್ಗ ಇದೆ, ಒಂದು ಪರಿಹಾರ ಇದೆ, ಒಂದು ಪರಿವರ್ತನೆ ಇದೆ ಅಂದ್ರೆ ಅದು ಬುದ್ಧ, ಬಸವ, ಅಂಬೇಡ್ಕರ್, ಪೆರಿಯಾರ್, ಪುಲೆ, ಕುವೆಂಪು ಸಿದ್ಧಾಂತದಲ್ಲಿ. ಇದು ಒಂದೇ ಸತ್ಯ, ಈ ಸತ್ಯನೇ ನಮಗೆ ಬೇಕಾಗಿದೆ. ಬುದ್ಧ, ಬಸವ, ಅಂಬೇಡ್ಕರ್, ಪೆರಿಯಾರ್, ಪುಲೆ, ಕುವೆಂಪು ಅಂದ್ರೆ ನಮ್ಗೆ ಹೇಗೆ ಜ್ಞಾನಪ್ರಕಾಶ್ ಸ್ವಾಮೀಜಿಯವರು ಹೇಗೆ ಅದ್ಭುತವಾಗಿ ಹೇಳ್ತಾರೋ, ಇದೆಲ್ಲ ಒಂದು ಜ್ಞಾನದ ಸಂಕೇತದ ಜೊತೆ ಸಮಾನತೆ, ನ್ಯಾಯ, ವೈಜ್ಞಾನಿಕತೆ. ಸಮಾನತೆ, ನ್ಯಾಯ, ವೈಜ್ಞಾನಿಕತೆ ನಮಗೆ ಬಹಳ ಮುಖ್ಯ. ಸಮಾನತೆ ಅನ್ನೋದು ಒಂದು ಕನಸು, ಅದು ನಮಗೆ ಒಂದು ಉತ್ತಮ ಸಮಾಜ, ಒಂದು ಸಮ ಸಮಾಜ. ಸಮಾನತೆ ಅನ್ನೋದು ನಾವು ಒಂದು ಹೇಗೆ ಬಾಬಾ ಸಾಹೇಬರು ತಂದೆ ಪೆರಿಯಾರ್ ನಮಗೆ ಸಸಿ ನೆಡ್ತಾರೋ, ನಾವು ಅದರಿಂದ ಫಲ ಕೊಡ್ತೇವೆ ಸಿಗತ್ತೋ, ಅದನ್ನ ನಮ್ಮ ಮಕ್ಕಳು ಮೊಮ್ಮಕ್ಕಳಿಗೆ ನಾವು ಸಮಾನತೆಗೋಸ್ಕರ ಸಸಿ ನೆಡಬೇಕು.
ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.